ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದು ಐದನೇ ವಿಡಿಯೋ ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕದಲ್ಲಿ ಬರುವಂತಹ. ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಎರಡೆರಡು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದು ಐದನೇ ವಿಡಿಯೋ. ಈಗ ಇವುಗಳಿಗೆ ಪರಿಹಾರವನ್ನು ನೋಡೋಣ. ಮೊದಲನೇ ಪ್ರಶ್ನೆ, sine into bracket A minus B is equals to 1/2, cos into bracket A plus B is equals to 1/2. ಎರಡನೇ ಪ್ರಶ್ನೆ, tan A plus B is equal to root 2 root 3 ಮತ್ತು tan A minus B is equal to 1/√3 ಆಗಿದೆ. ಇಲ್ಲಿ ಜೀರೋಗಿಂತ ಹೆಚ್ಚು ಎ ಪ್ಲಸ್ ಬಿ ಬೆಲೆಗಳಾಗಿದ್ದು 90 ಡಿಗ್ರಿಗೆ ಸಮ ಅಥವಾ 90ಕ್ಕಿಂತ ಕಡಿಮೆ ಇರುವಂಥದ್ದು ಆ ಎ ಪ್ಲಸ್ ಬಿ. ಜೀರೋಗಿಂತ ಹೆಚ್ಚು, 90ಕ್ಕೆ ಸಮ ಅಥವಾ 90ಕ್ಕಿಂತ ಕಡಿಮೆ ಆ ಎ ಪ್ಲಸ್ ಬಿ ಬೆಲೆಯನ್ನ ಆಗಿರುತ್ತೆ ಅಂತ. ಈಗ A is greater than B ಆದ್ರೆ ಎ ಮತ್ತು ಬಿ ಗಳನ್ನ ಕಂಡುಹಿಡಿರಿ. ಅಂದ್ರೆ ಇವೆರಡೂ ಪ್ರಶ್ನೆಗಳಲ್ಲಿ ಎ ಬೆಲೆ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು. ಬಹಳಷ್ಟು ಬಾರಿ ಈ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಿರ್ತಾರೆ. ಹಾಗಾಗಿ ಈ ಪ್ರಶ್ನೆಗಳು ಎರಡೂ ಒಂದೇ ರೀತಿಯಲ್ಲಿರುವಂಥ ಪ್ರಶ್ನೆಗಳಿವೆ. ಹಾಗಾಗಿ ಅವುಗಳಿಗೆ ನಾವು ಪರಿಹಾರವನ್ನು ನೋಡೋಣ. ಮೊದಲಿಗೆ ಒಂದನೇ ಪ್ರಶ್ನೆಯನ್ನು ನಾನು ಬಿಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ. ಮೊದಲಿಗೆ ಒಂದನೇ ಪ್ರಶ್ನೆ, ಸೈನ್ ಎ ಮೈನಸ್ ಬಿ ಅನ್ನ ಕೊಟ್ಟಿದ್ದಾರೆ. Sine A minus B is equals to 1/2 ಅಂತಿದೆ. ಈಗ sine A minus B is equals to ಇದು 1/2 ಅನ್ನೋದು ಯಾವುದಕ್ಕೂ ಸಮ ಇರಲಿ ಒಂದ್ಸಲ 1/2. ಈ 1/2 ಯಾವುದಕ್ಕೆ ಸಮ ಅದ? ಸೈನ್ 30 ಡಿಗ್ರಿಗೆ ಸಮ ಅದ. ಸೈನ್ 30 ಡಿಗ್ರಿ ಅಂದ್ರೆ 1/2. ಇದು ಅವ್ರು ಕೊಟ್ಟಿದ್ದಾರೆ, sine A minus B is equal to 1/2. 1/2 ಯಾವುದಕ್ಕೆ ಸಮ ಅದ? ಬೇರೆ ಬೇರೆ ಇರಬಹುದು, ಇನ್ನು ಬೇರೆ ಬೇರೆ ಬರಬಹುದು. ಆದರೆ ಸೈನ್ ಯಾಕೆ ತಗೋತೀವಿ ಅಂದ್ರೆ ಇಲ್ಲಿ ಸೈನ್ ಥೀಟಾ ಅದಲ್ಲ, ಇಲ್ಲೂ ಕೂಡ ಸೈನ್ ಅನ್ನೇ ತೆಗೆದುಕೊಳ್ಬೇಕು. Sine A minus B is equals to 1/2 ಕೊಟ್ಟಿದ್ದಾರೆ. 1/2 ಬರ್ಬೇಕಾದ್ರೆ ಸೈನ್ ಎಷ್ಟು ಡಿಗ್ರಿ ಆದ್ರೂ ಬರುತ್ತೆ ಅಂದ್ರೆ 1/2 30 ಡಿಗ್ರಿ ಬರುತ್ತೆ. ಹಾಗಾಗಿ ಈಗ sine A minus B is equals to sine 30 ಅನ್ನಂಗ ಐತಿ. 1/2 ಹೋಯ್ತು. ಈಗ A minus B is equals to sine sine same ಆಯ್ತು. A minus B is equals to ಎಷ್ಟಾಯ್ತು? 30 degree. A minus B is equals to 30 degree. ಇದು ಇಕ್ವೇಶನ್ 1. ಇದೇ ರೀತಿ ಕಾಸ್ ಅನ್ನು ತೆಗೆದುಕೊಳ್ಬೇಕು. ಕಾಸ್ ತೆಗೆದುಕೊಳ್ಳಲಾಗಿದೆ. Cos A plus B is equals to ಎಷ್ಟಿದೆ? 1/2 ಇದೆ. ಇದಕ್ಕೆ ನೇರವಾಗಿ ಡೈರೆಕ್ಟ್ ಆಗಿ ಬರೀತಾ ಇದ್ದೀನಿ. ಈ ಕಾಸ್ ಎಷ್ಟು ಡಿಗ್ರಿ? ಕಾಸ್ ಸೈನ್ 30 ಅಂದ್ರೆ 1/2 ಆಯ್ತು. ಕಾಸ್ ಎಷ್ಟು ಡಿಗ್ರಿ 1/2 ಬರುತ್ತೆ ಅಂದ್ರೆ ಕಾಸ್ 60 ಡಿಗ್ರಿ. ಹಾಗಾಗಿ cos A plus B next is equals to ಇದು 1/2 ಎರಡಕ್ಕ ಸಮ ಆದ್ರೆ ಇದನ್ನ ಕಾಸ್ 60 ಡಿಗ್ರಿ. ಹಾಗಾದ್ರೆ ಈಗ ಎ ಪ್ಲಸ್ ಬಿ ಯಾವುದಕ್ಕೆ ಸಮನಾಗಿರುತ್ತದೆ? 60 ಡಿಗ್ರಿಗೆ ಸಮನಾಗಿರುತ್ತೆ. ಇದು ಇಕ್ವೇಶನ್ 2. ಈಗ ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸ್ತೀವಲ್ಲ, ಆ ಪ್ರಕಾರ ಇವುಗಳನ್ನು ಬಿಡಿಸೋಣ. ಇಕ್ವೇಶನ್ 1 and 2, ಸಮೀಕರಣ 1 ಮತ್ತು 2ರಿಂದ ಆ ಎರಡೂ ಸಮೀಕರಣಗಳನ್ನು ತೆಗೆದುಕೊಳ್ಬೇಕು. ಒಂದನೇ ಸಮೀಕರಣ ಏನಿದೆ? A minus B is equals to 30 degree ಇದೆ. ಎರಡನೇ ಸಮೀಕರಣ A plus B is equals to 60 degree ಇದೆ. ವರ್ಜಿಸುವ ವಿಧಾನದಿಂದ plus A minus plus B minus B ಎರಡು ಹೋಯಿತು. ವರ್ಜಿಸುವ ವಿಧಾನದಿಂದ ಬಿಡಿಸ್ತಾ ಇದ್ದೀನಿ. ಒಂದು ಎ ಪ್ಲಸ್ ಒಂದು ಎ ಎರಡು ಎ, 60 ಪ್ಲಸ್ 30 ಎಷ್ಟಾಯ್ತು? 90. A is equal to 90 divide by 2 ಗುಣಾಕಾರ ಇದೆ ಆ ಕಡೆ, ಅದ್ರ ಭಾಗಿಲೆ ಅಂದ್ರೆ ಎ is equal to ಎಷ್ಟಾಯ್ತು? 45 ಡಿಗ್ರಿ. ಎ ಬೆಲೆಯನ್ನ ಬಂತು. ಅದೇ ರೀತಿ ನಮಗೆ ಈ ಎ is equal to 45 ಡಿಗ್ರಿಯನ್ನು ಯಾವ ಸಮೀಕರಣ, ಸಮೀಕರಣ 1 ತಗೊಳ್ಳೋಣ ಅಥವಾ 2 ತಗೊಳ್ಳೋಣ, ಯಾವುದಾದ್ರೂ ಒಂದು ಸಮೀಕರಣದ ಬೆಲೆಯನ್ನು ಆದೇಶಿಸಬೇಕು. ಹಾಗಾದ್ರೆ ನಾವು ಸಮೀಕರಣ 2ನ್ನು ತಗೊಳ್ಳೋಣ. ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಆ ಬೆಲೆಯನ್ನು ಆದೇಶಿಸೋಣ. ಸಮೀಕರಣ 2 ಏನಿದೆ ನೋಡಿ, ಎ ಅಂದ್ರೆ 45 ಡಿಗ್ರಿ ಪ್ಲಸ್ ಬಿ ಅಂದ್ರೆ is equal to 60 degree. Next B is equals to 60 plus 45 ಕಡೆ ಹೋದ್ರೆ minus 45. B is equals to 60ರಲ್ಲಿ 45ನ್ನು ಕಳೆದಾಗ 15 ಡಿಗ್ರಿ. ನಮಗೇನು ಕೇಳಿದ್ರು ಪ್ರಶ್ನೆ? ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿ ಅಂದ್ರು. Therefore A is equal to 45 degree, B is equals to 15 degree ಅನ್ನುವಂತಹ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ಈಗ ಒಂದನೇ ಪ್ರಶ್ನೆಗೆ ಪರಿಹಾರವನ್ನ ಕಂಪ್ಲೀಟ್ ಮಾಡಿದ್ದೇವೆ. ಈಗ ಎರಡನೇ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಎರಡನೇ ಪ್ರಶ್ನೆ, ಒಂದನೇ ಪ್ರಶ್ನೆ ಈಗಾಗಲೇ ಬಿಡಿಸಿದ್ದೇನೆ. ಎರಡನೇ ಪ್ರಶ್ನೆ tan A plus B is equals to √3. ಹಾಗಾದ್ರೆ tan A plus B is equals to √3 ಅಂತ ಇದೆ. ಹಾಗಾದ್ರೆ tan A plus B is equals to √3 ಅಂದ್ರೆ tan A plus B is equals to √3 ಅಂತ ಕೊಟ್ಟಿದ್ದಾರೆ. ಟ್ಯಾನ್ ನ ಯಾವ ಯಾವ ಬೆಲೆಗೆ √3 ಆಗುತ್ತೆ ಅಂದ್ರೆ 60 ಡಿಗ್ರಿ. ಹಾಗಾದ್ರೆ ಇಲ್ಲಿ ನೇರವಾಗಿ ಎ ಪ್ಲಸ್ ಬಿ ಯಾವುದಕ್ಕೆ ಸಮನಾಗಿರುತ್ತೆ ಅಂದ್ರೆ ಇನ್ನೊಂದ್ಸಲ ಬರೀಬೇಕಾದ್ರೆ tan A plus B is equals to tan 60 degree. ಹಾಗಾದ್ರೆ ಎ ಪ್ಲಸ್ ಬಿ ಸ್ಥಳದಲ್ಲಿರ್ತಕ್ಕಂಥದ್ದು ಅಲ್ಲಿ ಏನಿದೆ, ಇಲ್ಲಿ ಎ ಪ್ಲಸ್ ಬಿ ಜಾಗದಲ್ಲಿ ಅಲ್ಲಿ 60 ಡಿಗ್ರಿ. ಇದು ಇಕ್ವೇಶನ್ 1, ಸಮೀಕರಣ 1 ಅಂತ ಆಯ್ತು. ನೆಕ್ಸ್ಟ್ ಈ ಕಡೆ ಇರ್ತ ತಗೊಳ್ಳೋಣ. Therefore tan A minus B is equals to 1 by √3 ಇದೆ. ಇದು ನೇರವಾಗಿ ಬರಿತಾ ಇದ್ದೀನಿ 1 ಬೈ √3. ಟ್ಯಾನ್ ನ ಯಾವ ಬೆಲೆಗೆ 1 ಬೈ √3 ಬರುತ್ತೆ ಅಂದ್ರೆ ಟ್ಯಾನ್ 30 ಡಿಗ್ರಿಯ ಬೆಲೆಗೆ ಬರುತ್ತೆ. ಹಾಗಾದ್ರೆ ಈಗ tan A minus B is equal to tan 30 degree ಅಂದ್ರೆ ಈ ಎ ಮೈನಸ್ ಬಿ ಬೆಲೆ ಎಷ್ಟಾಯ್ತು? 30 ಡಿಗ್ರಿಗೆ ಸಮಾನಾಯಿತು ಅಂತ. ಹಾಗಾದ್ರೆ A minus B is equals to 30 degree. ಇದು ಸಮೀಕರಣ 2. ಈಗ ಸಮೀಕರಣ 1 ಮತ್ತು 2ನ್ನು ತೆಗೆದುಕೊಂಡು ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸಬೇಕು. ಒಂದನೇ ಸಮೀಕರಣ A plus B is equals to 60 degree ಇದೆ. ಎರಡನೇ ಸಮೀಕರಣ A minus B is equals to 30 degree ಇದೆ. ಇದನ್ನು ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸೋಣ. ವರ್ಜಿಸುವ ವಿಧಾನದಿಂದ plus B minus B cancel ಆಯಿತು. ಒಂದು ಎ ಪ್ಲಸ್ ಒಂದು ಎ ಎರಡು ಎ is equal to 60 plus 30 90. A is equals to 90, 2 ಆ ಕಡೆ ಹೋಯಿತು. ಎ is equals to ಎರಡು ಒಂದಲೇ ಎರಡು ನಾಲ್ಕಲೆ ಎರಡು ಐದು ಅಂದ್ರೆ ಎಷ್ಟಾಯ್ತು? 45 ಡಿಗ್ರಿ. ಎ ಉತ್ತರವನ್ನ ನಮಗೆ ಬಂತು. ನೆಕ್ಸ್ಟ್ ಎ ಬೆಲೆಯನ್ನ ಎ is equal to 45 ಡಿಗ್ರಿಯನ್ನು ಸಮೀಕರಣ ಯಾವುದರಲ್ಲಿ 1 ಅಥವಾ 2 ಯಾವುದಾದ್ರಲ್ಲಿ ತುಂಬಬಹುದು. ನಾನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ ಸಮೀಕರಣ 1 ಇಲ್ಲಿದೆ. ಎ ಅಂದ್ರೆ 45 degree plus B next is equals to ಎಷ್ಟಿದೆ? 60 ಡಿಗ್ರಿ. ಎರಡು ಉತ್ತರಗಳು ಸೇಮೇ ಬರ್ತಾ ಇದೆ. ಬಿ is equals to 60 degree plus 45 ಆ ಕಡೆ ಹೋಯ್ದ್ರು ಮೈನಸ್ 45. ಬಿ is equal to ಇದನ್ನ ಕಳೆದಾಗ ಬಂದಿರತಕ್ಕಂಥ ಉತ್ತರ 15. There four ನಮ್ಗೆ ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿ ಅಂತ ಹೇಳಿದ್ರು. A is equals to 45 degree, B ಉತ್ತರ ಎಷ್ಟು? 15 ಡಿಗ್ರಿ ಅನ್ನುವಂತಹ ಉತ್ತರ. ಎರಡೂ ಪ್ರಶ್ನೆಗಳು ಸೇಮ್ ಇವೆ, ಆನ್ಸರು ಕೂಡ ಸೇಮ್ ಇವೆ, ಬಿಡಿಸುವ ವಿಧಗಳು ಕೂಡ ಸೇಮ್ ಇವೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.